ದೇರಳಕಟ್ಟೆಯ ಯೆನೆಪೋಯ ಮೆಡಿಕಲ್ ಕಾಲೇಜು ಆಸ್ಪತ್ರೆಯ Zulekha Yenepoya ಗ್ರಂಥಿ ಮತ್ತು ಆಂಕೋಲಜಿ ಸಂಸ್ಥೆಯಲ್ಲಿ 7 ವರ್ಷದ ಬಾಲಕಿ ಥೈರಾಯ್ಡ್ ಕ್ಯಾನ್ಸರ್ ನಿರ್ವಹಣೆಗೆ ಸುಪ್ರಮೇಜರ್ ಶಸ್ತ್ರಚಿಕಿತ್ಸೆಯು ಯಶಸ್ವಿಯಾಗಿ ನೆರವೇರಿಸಲಾಗಿದೆ. ದೇರಳಕಟ್ಟೆಯ ಯೆನೆಪೋಯ ಮೆಡಿಕಲ್ ಕಾಲೇಜು ಆಸ್ಪತ್ರೆಯ Zulekha Yenepoya ಗ್ರಂಥಿ ಮತ್ತು ಆಂಕೋಲಜಿ ಸಂಸ್ಥೆಯಲ್ಲಿ 7 ವರ್ಷದ ಬಾಲಕಿ ಥೈರಾಯ್ಡ್ ಕ್ಯಾನ್ಸರ್ ನಿವಾರಣೆಗೆ ಸುಪ್ರಮೇಜರ್ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ನೆರವೇರಿಸಲಾಗಿದೆ. ಅತ್ಯಂತ ಸೂಕ್ಷ್ಮತೆಯಿಂದ ಕೂಡಿದ್ದ ಈ ಶಸ್ತ್ರಚಿಕಿತ್ಸೆಯಲ್ಲಿ ಹೊಸ ತಂತ್ರಜ್ಞಾನ ಉಪಯೋಗಿಸಿ ವೈದ್ಯರ ತಂಡ ಯಶಸ್ವಿಗೊಂಡಿದ್ದು, ಬಾಲಕಿಯು ಗುಣಮುಖಳಾಗಿದ್ದಾಳೆ ಎಂದು Zulekha Yenepoya ಆಂಕೋಲಜಿ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಜಲಾಲುದ್ದೀನ್ ಅಕ್ಬರ್ ಹೇಳಿದರು. ದೇರಳಕಟ್ಟೆ Zulekha Yenepoya ಗ್ರಂಥಿ ಮತ್ತು ಆಂಕೋಲಜಿ ಸಂಸ್ಥೆಯಲ್ಲಿ ನಡೆಸಿದಂತಹ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 30 ವರ್ಷಗಳ ವೈದ್ಯಕೀಯ ವೃತ್ತಿಯಲ್ಲಿ ಮೊದಲ ಬಾರಿ ಮಗುವಿಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಗಿದೆ. ಪೋಷಕರು ಮಗುವಿನ ಕುತ್ತಿಗೆಯಲ್ಲಿನ ಊತವನ್ನು ಗಮನಿಸಿ ಆಸ್ಪತ್ರೆಗೆ ಕರೆತಂದಿದ್ರು. ಸರಣಿ ಪರೀಕ್ಷೆಗಳ ನಂತರ ಥೈರಾಯ್ಡ್ ಗ್ರಂಥಿಯ ಪ್ಯಾಪಿಲಾರಿ ಕಾರ್ಸಿನೋಮಾ ಇರೋದು ದೃಢವಾಗಿದ್ದು, ಕುತ್ತಿಗೆಯ ಮಧ್ಯ ಹಾಗೂ ಎರಡು ಭಾಗಕ್ಕೆ ಹರಡಿತ್ತು. ಈ ಹಿನ್ನೆಲೆಯಲ್ಲಿ ಆಸ್ಪತ್ರೆಯ ಅರ್ಬುದ ಶಸ್ತ್ರಚಿಕಿತ್ಸಾ ತಂಡದಲ್ಲಿರುವ ಡಾಕ್ಟರ್ HT Amar Rao, doctor Noor Mohammed, ಅರಿವಳಿಕೆ ತಜ್ಞೆ ಡಾಕ್ಟರ್ ಪ್ರೀತಿ ಇವರ ಜೊತೆಗೂಡಿ ಶಸ್ತ್ರಚಿಕಿತ್ಸೆ ನಡೆಸಲು ನಿರ್ಧರಿಸಿದೆವು ಎಂದರು. ಪ್ಯಾರಾಥೈರಾಯ್ಡ್ ಕ್ಯಾನ್ಸರ್ ಎನ್ನುವುದು ಜಟಿಲ ಸಮಸ್ಯೆಯಾಗಿದ್ದು, ಕುತ್ತಿಗೆಯಲ್ಲಿ ಹರಡಿದ್ದರಿಂದ ನರಗಳನ್ನು ಉಳಿಸಿಕೊಳ್ಬೇಕಾಗಿತ್ತು. ಅಲ್ಲದೆ ಧ್ವನಿಪೆಟ್ಟಿಗೆಯ ನರ ಉಳಿಸಬೇಕಾಗಿದ್ದರಿಂದ ಈ ಶಸ್ತ್ರಚಿಕಿತ್ಸೆ ಸವಾಲಾಗಿತ್ತು. ಭುಜದ ನರ ಉಳಿಸದಿದ್ರೆ ಕತ್ತು ಅಲ್ಲಾಡಿಸುವ ಸಮಸ್ಯೆ ಬರುವ ಕಾರಣ ಈ ಎಲ್ಲ ಸವಾಲನ್ನ ಸೂಕ್ಷ್ಮವಾಗಿ ನಿಭಾಯಿಸಬೇಕಿತ್ತು. ಇವೆಲ್ಲ ವಿಷಯಗಳ ಬಗ್ಗೆ ಚರ್ಚಿಸಿದ ಬಳಿಕ ಆಸ್ಪತ್ರೆಯಲ್ಲಿರುವ ಅತ್ಯಾಧುನಿಕ ಯಂತ್ರವನ್ನು ಬಳಸಿ ಸುರಕ್ಷಿತವಾಗಿ ಶಸ್ತ್ರಚಿಕಿತ್ಸೆ ನಡೆಸಲಾಗಿದೆ. ಪ್ರಸ್ತುತ ಮಗು 99%ರಷ್ಟು ಗುಣಮುಖವಾಗಿದ್ದು, ರೇಡಿಯೋ ಅಯೋಡಿನ್ ಎನ್ನುವ ಇನ್ನೊಂದು ಚಿಕಿತ್ಸೆ ಬಳಿಕ ಸಂಪೂರ್ಣ ಗುಣವಾಗಿರುವ ಬಗ್ಗೆ ತೀರ್ಮಾನಿಸಲಾಗ್ತಿದೆ. ಈ ಚಿಕಿತ್ಸೆಯ ಬಳಿಕ ಮಗು ಮುಂದಿನ ದಿನಗಳಲ್ಲಿ 100%ರಷ್ಟು ಸಾಮಾನ್ಯ ಜೀವನ ನಡೆಸಬಹುದು. ಈ ಚಿಕಿತ್ಸೆಗೆ 2ರಿಂದ 3 ಲಕ್ಷ ಖರ್ಚಿದೆ. ಆದರೆ ಮಗುವಿಗೆ ಆಯುಷ್ಮಾನ್ ವ್ಯವಸ್ಥೆಯಡಿ ಉಚಿತ ಚಿಕಿತ್ಸೆ ನೀಡಲಾಗಿದೆ ಎಂದು ತಿಳಿಸಿದರು. ಡಾಕ್ಟರ್ ನೂರ್ ಮೊಹಮ್ಮದ್ ಮಾತನಾಡಿ, ಥೈರಾಯ್ಡ್ ಕ್ಯಾನ್ಸರ್ ಚಿಕಿತ್ಸೆ ವಯಸ್ಕರಿಗಿಂತಲೂ ಮಕ್ಕಳ ಶಸ್ತ್ರಚಿಕಿತ್ಸೆ ನೀಡುವುದು ಸವಾಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಮಗುವಿನ ಶಸ್ತ್ರಚಿಕಿತ್ಸೆಗೆ 9 ಗಂಟೆ ಹಿಡಿದಿದೆ. ಶಸ್ತ್ರಚಿಕಿತ್ಸೆ ನಡೆಸಿದ ಮರುದಿನವೇ ಮಗು ಆರಾಮಾಗಿತ್ತು. ಸರಿಯಾದ ಸಮಯದಲ್ಲೇ ಮಗುವನ್ನ ಆಸ್ಪತ್ರೆಗೆ ತಂದಿರೋದ್ರಿಂದ ಚಿಕಿತ್ಸೆ ನೀಡಲು ಸಾಧ್ಯವಾಗಿದೆ ಎಂದು ಹೇಳಿದರು. ಆಸ್ಪತ್ರೆಯ ಅಧೀಕ್ಷಕ ಅಬೀಬ್ ರಹಮಾನ್ ಮಾತನಾಡಿ, ಥೈರಾಯ್ಡ್ ಕ್ಯಾನ್ಸರ್ ಕಾಯಿಲೆಯನ್ನು ನಿರ್ಧರಿಸಲು ವಿವಿಧ ವಿಭಾಗ ಶಸ್ತ್ರಚಿಕಿತ್ಸಾ ತಂಡದ ಪರಿಶ್ರಮದಿಂದ ಸಾಧ್ಯ ಆಗಿದೆ. ಆಸ್ಪತ್ರೆಯಲ್ಲಿ ನುರಿತ ವೈದ್ಯರು, ಅತ್ಯಾಧುನಿಕ ಮೂಲಸೌಕರ್ಯಗಳಿವೆ. ಕ್ಲಿಷ್ಟಕರ ಶಸ್ತ್ರಚಿಕಿತ್ಸೆಗಳನ್ನು ನಿರಂತರ ನಡೆಸಲಾಗ್ತಿದೆ ಎಂದರು. ಈ ಸಂದರ್ಭ ಡಾಕ್ಟರ್ HT Amar Rao, ಸಹಾಯಕ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ನಾಗರಾಜ್, ಮಕ್ಕಳ ವಿಭಾಗದ ಡಾಕ್ಟರ್ ಅನಿತಾ ಪ್ರಭು, ಶುಶ್ರೂಷಾ ವಿಭಾಗದ ಅಧೀಕ್ಷಕಿ ಸತ್ಯವತಿ ದೇವಿ, ಸಹಾಯಕ ವೈದ್ಯಕೀಯ ನಿರ್ದೇಶಕ ಡಾಕ್ಟರ್ ಬೋನಿ ಫೌಲ್, ಮೊಹಮ್ಮದ್ ಸಾಬಿತ್ ಉಪಸ್ಥಿತರಿದ್ದರು.
ಆಯುಷ್ಮಾನ್ ಯೋಜನೆ ಜಾರಿಯಲ್ಲಿ ಪರಿಷ್ಕರಣೆ ಅಗತ್ಯ. ಆಯುಷ್ಮಾನ್ ಯೋಜನೆ ಜಾರಿಯಲ್ಲಿದ್ದರೂ ಆಯಾಯ ಜಿಲ್ಲೆಗಳ ಸರ್ಕಾರಿ ಆಸ್ಪತ್ರೆಗಳ ಸೂಚನಾ ಪತ್ರವನ್ನ ತಾರದೆ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ನೀಡುವಂತಿಲ್ಲ. ಇದರಿಂದ ಯೆನೆಪೋಯ ಆಸ್ಪತ್ರೆಗೆ ದೂರದ ಜಿಲ್ಲೆಗಳಿಂದ ಬರುವ ಮಂದಿಗೆ ಬಹಳಷ್ಟು ತೊಂದರೆಯಾಗ್ತಾ ಇದೆ. ಶಿವಮೊಗ್ಗ, ದಾವಣಗೆರೆಯಿಂದ ಬರುವ ಮಂದಿ ಮಾಹಿತಿಯ ಕೊರತೆಯಿಂದ ಸೂಚನಾ ಪತ್ರಗಳನ್ನು ತರದೆ ಮತ್ತೆ ಆಯುಷ್ಮಾನ್ ಯೋಜನೆ ಬೇಕಾದಲ್ಲಿ ಅಲ್ಲಿನ ಜಿಲ್ಲಾ ಆಸ್ಪತ್ರೆಗೆ ತೆರಳಬೇಕಾಗಿರೋದ್ರಿಂದ ಬಹಳಷ್ಟು ತೊಂದರೆಗಳಾಗ್ತಿವೆ. ಕೇಂದ್ರದ ಆರೋಗ್ಯ ಸಚಿವಾಲಯ ಬಿಪಿಎಲ್ ಕಾರ್ಡ್ದಾರರ ಅನುಕೂಲಕ್ಕಾಗಿ ಆಯುಷ್ಮಾನ್ ಫಲಾನುಭವಿಗಳಿಗೆ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯಲು ಸರಳೀಕೃತ ನೀತಿಯನ್ನ ಜಾರಿಗೊಳಿಸಬೇಕಾಗಿದೆ.
ಈ ಥೈರಾಯ್ಡ್ ಕ್ಯಾನ್ಸರನ್ನು ಪೂರ್ತಿಯಾಗಿ ತೆಗೆದ್ರೆ ಅದು ಗುಣ ಆಗುತ್ತೆ. ಈಗ ಮೂರನೇದು ಏನಂದರೆ, ಈ ಥೈರಾಯ್ಡ್ ಕ್ಯಾನ್ಸರ್ ಕತ್ತಲ್ಲಿ ಆಚೆ ಈಚೆ ಹರಡಿದರೆ ಅದು ಬೇರೆ ನರಗಳಿಗೆ ತೊಂದರೆ ಕೊಡುತ್ತೆ. ಸೊ ಆ ನರವನ್ನು ಸಹ ಉಳಿಸಿ ಮಾಡಬೇಕು. ಅದಂದರೆ ನಮ್ಮ ಭುಜಕ್ಕೆ ಎರಡು ಕಡೆಗೆ ಹೋಗುವಂಥ ನರಗಳಿರುತ್ತೆ, ಅದು ನಾವು ಉಳಿಸಿ ಮಾಡದಿದ್ದರೆ ಅವರಿಗೆ ಎರಡು ಭುಜವನ್ನು ಸರಿಯಾಗಿ ಯೂಸ್ ಮಾಡೋಕ್ಕೆ ಸಾಧ್ಯವಾಗಲ್ಲ. ಸೊ ಈ ಮಗುವಿಗೆ ನಾವು 2 ವಾರ ಹಿಂದೆ ಆಪ್ರೇಷನ್ ಮಾಡಿದ್ದು. ಸೊ ಈ ಯಂತ್ರವನ್ನು ಯೂಸ್ ಮಾಡಿ ಈ ಸರ್ಜರಿಯನ್ನು ನಾವು 100% ಪರ್ಫೆಕ್ಟಾಗಿ ಮಾಡಿದ್ದೇವೆ. ಕಂಪ್ಲೀಟ್ ರಿಕವರಿ ಆಗಿದೆ. Patient is comfortably all right. ಇದರದ್ದು ಮುಂದೆ ಯಾವ ಥರ ಏನಂತ ನನ್ನ ತಂಡದ ಇನ್ನೊಬ್ಬರು ಸಾಹಿತ್ಯರು.
ಇದು ಸುಮಾರು 2009ರಲ್ಲಿ ಶುರುವಾದದ್ದು ನನಗೆ. 10th ಸ್ಟ್ಯಾಂಡರ್ಡಲ್ಲಿದ್ದೆ ಅವಾಗ. ಎಕ್ಸಾಮ್ನ ಒಂದು ತಿಂಗಳು ಮುಂಚೆ. ಸೊ ಸಹಜವಾಗಿ ಪ್ರಿಪ್ರೇಟರಿ ಎಕ್ಸಾಮ್ ಟೈಮಲ್ಲಿ ಒಂದು ಕತ್ತಲ್ಲಿ ಒಂದು ಚಿಕ್ಕದೊಂದು ಗುಳ್ಳೆ ಬಂತು. ಸೊ ಗುಳ್ಳೆ ಬಂದಾಗ ಅವಾಗ ಜಾಸ್ತಿ ಗಾಯ್ಟರ್, ಥೈರಾಯ್ಡ್ ಅಂತ ಹೇಳ್ತಾ ಇದ್ದದ್ದು, ಬಟ್ ಇದು ಸಮಥಿಂಗ್ ವೆರಿ ಡಿಫ್ರೆಂಟ್. ಸೊ ನನ್ನ ತಾಯಿ ಓದುವಾಗ ಗಂಟ್ಲು ನೋವು ಬಂದ್ ನೆಕ್ಕಲ್ಲಿ ಪೇನ್ ಬರ್ತಾ ಇದೆ ಅಂತ ಹೇಳುವಾಗ ಡಾಕ್ಟರ್ ಅಲ್ಲಿ ಹೋಗುವಂತ ಹೋಗುವಾಗ ನಾರ್ಮಲ್ ಒಂದು ಥೈರಾಯ್ಡ್ ಫಂಕ್ಷನಿಂಗ್ ಟೆಸ್ಟ್ ಮಾಡ್ತಾರೆ ಫಸ್ಟ್, ಅದರಲ್ಲಿ ನಾರ್ಮಲ್ ಬಂತು. ಮತ್ತೆ ಈ ಗುಳ್ಳೆ, so FNIC, fine needle aspiration ಅನ್ನೋ ಒಂದು ಟೆಸ್ಟ್, ಇಲ್ಲಿ ಒಂದು ಪ್ರಿಕ್ ಮಾಡಿ ಒಂದು ಟೆಸ್ಟ್ ಅನ್ನು ಮಾಡಿದ್ರು. ಸೊ ಅದು 24 ಅವರ್ಸ್ ಒಳಗಡೆ ರಿಪೋರ್ಟ್ ಬಂತು. ಬರುವಾಗ ಇಮಿಡಿಯೇಟ್ಲಿ ಥೈರಾಯ್ಡ್ ಕ್ಯಾನ್ಸರ್ ಅಂತ ಗೊತ್ತಾಯ್ತು. 15 ವರ್ಷ ಪ್ರಾಯದಲ್ಲಿ 2009ರಲ್ಲಿ ವರ್ಡ್ ಕ್ಯಾನ್ಸರ್ ಅಂದ್ರೆ ಇವಾಗ ತುಂಬಾ ಸಹಜವಾಗಿ ಕೇಳ್ತೇವೆ, ಬಟ್ ಹೆದರಿಕೆ ಆಗ್ತದೆ. ತುಂಬಾ ಭಯ ಪಟ್ವಿ, ನಮ್ಮ ಮನೆಯಲ್ಲಿ ಸಹ ಭಯ ಪಟ್ವಿ, ನಾನ್ ಸಹ ಭಯ ಪಟ್ಟೆ. ಇನ್ನೆಂತ ಜೀವನ ಮುಗೀತು ಅಂತ ಯೋಚನೆ ಮಾಡ್ತೇವೆ. ಬಟ್ ನಿಜ ಹೇಳ್ಬೇಕಾದ್ರೆ ನೀವು ಕರೆಕ್ಟ್ ಡಾಕ್ಟ್ರಲ್ಲಿ ಕರೆಕ್ಟ್ ಟೈಮಲ್ಲಿ ಡಯಾಗ್ನೋಸ್ ಆಗಿ correct treatment, surgery is a main cure ಅಂತ ಹೇಳ್ತಾರೆ, ಸ್ಪೆಷಲಿ ಕ್ಯಾನ್ಸರ್ ಅಲ್ಲಿ. ಆಫ್ಕೋರ್ಸ್ ಎಲ್ಲರಲ್ಲಿ ಡಿಫ್ರೆಂಟ್, ಬಟ್ ಥೈರಾಯ್ಡ್ ವಿಷಯಕ್ಕೆ ಬಂದಾಗ ಫಸ್ಟ್ ಆಪ್ಟ್ ಮಾಡುದೇ ಸರ್ಜರಿ. ಸೊ ಸರ್ಜರಿ ನಂದು 8.5 ಗಂಟೆ ನಿಂತ್ಕೊಂಡು ಡಾಕ್ಟರ್ ಜಲಾಲುದ್ದೀನ್ ಅವರ ತಂಡ ಆವಾಗ ಸರ್ಜರಿ ಮಾಡಿ 8 ಗಂಟೆಗೆ ಸ್ಟಾರ್ಟ್ ಮಾಡಿ ಬೆಳಿಗ್ಗೆ 6 ಗಂಟೆಗೆ ನಂಗೆ ಆಚೆ ಕಳಿಸಿದ್ರು. ಒಳಗಡೆ ಎಂತ ಆಗಿದೆ ಅಂತ ಎಲ್ಲರೂ ಹೆದರಿಕೆ ಪಟ್ರು. ಬಟ್ ಹೇಳ್ತೇನೆ, ಅವರ ಕೈಗುಣ ಅಷ್ಟು ಒಳ್ಳೇದುಂಟು. ಇವತ್ತು ನಾನು ನಿಮ್ಮ ಮುಂದೆ ಇದ್ದೇನೆ. ನಾನು ಇವಾಗ 16 ಇಯರ್ಸ್ ಅಂದರೆ ಟ್ರೀಟ್ಮೆಂಟ್ ಓಕೆ ಅಲ್ಲಿಂದ ಕಂಟಿನ್ಯೂ ಮಾಡ್ತೇನೆ. ಸೊ ಸರ್ಜರಿ ಆದ ನಂತರ ನನಗೆ ರೇಡಿಯೋ ಅಯೋಡಿನ್ ಟ್ರೀಟ್ಮೆಂಟ್ ಕೊಟ್ಟರು, ರೇಡಿಯೋ ಅಯೋಡಿನ್ ಥೆರಪಿ. ಅದು ನಾನು ಮಣಿಪಾಲಲ್ಲಿ ತಗೊಂಡೆ, ಮಂಗಳೂರಲ್ಲಿ ಯಾವಾಗ ಇದ್ದಿಲ್ಲ. ಬಟ್ ಇವಾಗ ಎಲ್ಲ ಎಕ್ವಿಪ್ಮೆಂಟ್ಸ್ ಇಲ್ಲೇ ಇದೆ, ಟ್ರೀಟ್ಮೆಂಟ್ಸ್ ಎಲ್ಲ ಇದೆ. ಮತ್ತೆ ಅದಾದ ಮೇಲೆ 10th standard exam ಬರೆದೆ, ಪಾಸ್ ಆದೆ, PUC ಮುಗಿಸ್ದೆ, ಗ್ರ್ಯಾಜುಯೇಷನ್ ಮುಗಿಸ್ದೆ, MBA ಮುಗಿಸ್ದೆ. ಒಂದು 10 ವರ್ಷದ ಮುಂಚೆನೆ ನನಗೆ ಮದುವೆ ಆಗಿದೆ. ಅವರು ಸಹ ಒಬ್ರು ಡೆಂಟಿಸ್ಟೇ. ಅದಾದಮೇಲೆ ಮೀಡಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಹಾಗೆ ಸಹ ರಾಜಕೀಯದಲ್ಲಿ 5 ವರ್ಷದಲ್ಲಿ BJPಯಲ್ಲಿ ಆಕ್ಟಿವ್ ಮೆಂಬರ್ ಆಗಿ ಸಹ ಕೆಲಸ ಮಾಡ್ತಾ ಇದ್ದೇನೆ. ಸೊ ನನಗೆ ನೋಡಿದಾಗ ಯಾರು ಸಹ ಹೇಳುದಿಲ್ಲ ನಾನೊಂದು ಕ್ಯಾನ್ಸರ್ ಸರ್ವೈವರ್ ಅಂತ. ಇದರ ಮುಂಚೆ ಸಹ ಸಾಕಷ್ಟು ಬಾರಿ ನಾನು ಹೇಳಿದ್ದೇನೆ. ಮೇನ್ ಇರುವುದೇ ನಾವು ನಮ್ಮ ಡಾಕ್ಟರ್ಸ್ನಲ್ಲಿ, ನಮ್ಮ ಮೆಡಿಕಲ್ ಫೆಟರ್ನಿಟಿ ಏನಿದೆ ಅದರ ಮೇಲೆ ನಂಬಿಕೆ ಇರುವುದು. ದೇವರು ಖಂಡಿತ ಅವರ ಸ್ಥಾನದಲ್ಲಿ ನಿಂತು ಕೆಲಸ ಮಾಡುದು. ಸೊ ಹೆದರಿಕೆ ಅಂತ ಇಲ್ಲ, ಕ್ಯಾನ್ಸರ್ ಅಂದ್ರೆ it is not end of your life. So for me this cancer has given me second life, I can tell. And ನಾನು ಎಷ್ಟಾಗ್ತದೆ, ನಾನು ಯಾವಾಗಲೂ ಒಂದೇ ಹೇಳುದು, believe in your doctors and everything will be fine. So of course ಅವರು ತುಂಬ ಚಿಕ್ಕವರು, ಅವರಿಗೆ ನಾವೆಂತ ಮಾತಾಡ್ತೇವೆ ಸಹ ಜಾಸ್ತಿ ಅರ್ಥ ಆಗೋದಿಲ್ಲ. ಬಟ್ ಆ ಮಗುವಲ್ಲಿ ಒಂದು ನಗು ಮುಖ ಇದೆ. So she is always smiling. ನಾನು ಬೆಳಿಗ್ಗೆ ಹೋಗಿ ಭೇಟಿ ಆದೆ, she is very confident. So ಮುಂದೆ ನಾನು ಸಹ ಅವರು ಸಹ ಒಂದು ಡಾಕ್ಟರ್ ಕಲ್ತು ಇಲ್ಲಿ ನಿಂತು ಬೇರೆಯವರ ಬೇರೆ ಹೇಗೆ ಡಾಕ್ಟರ್ಸ್ ಇದ್ದಾರೆ ಅವ್ರ ಜೊತೆ ಅವರು ಸಹ ಒಂದು ಡಾಕ್ಟರ್ ಆಗಿ ಬಂದು you have to save other lives. Yeah.
ನನ್ನ ಹೆಸರು ಅಬ್ದುಲ್ ನಾಸಿರ್ ಅಂತೇಳಿ. ನಾವು ಕಡಬ ಉಪ್ಪಿನಂಗಡಿಯವರು. ನನ್ನ ಮಿಸಸ್ ಉಪ್ಪಿನಂಗಡಿ ಕರಾಯದವರು. ನನಗೆ ಮೂರು ಮಕ್ಕಳು. ಮೂರು ಮಕ್ಕಳಲ್ಲಿ ಸಣ್ಣ ಮಗು ನುಹಾ ಫಾತಿಮ್ ಅಂತೇಳಿ. ಈಗ ನಾಳೆ ನಾಡ್ದಿಗೆ ಅವಳಿಗೆ 8 ವರ್ಷ ಪೂರ್ತಿ ಆಗ್ತದೆ. ಮೋಸ್ಟ್ಲಿ ಒಂದು 2 ತಿಂಗಳ ಮುಂಚೆ ಮಗುವಿನ ಬಲಭಾಗದ ಕಿವಿಯ ಕೆಳಭಾಗದಲ್ಲಿ ಒಂದು ಗುಳ್ಳೆ ಥರ ಕಂಡು ನಾವಲ್ಲಿ ನಾರ್ಮಲ್ ಅಲ್ಲಿ ನಮ್ಮ ಒಂದು ಫ್ಯಾಮಿಲಿ ಡಾಕ್ಟರ್ ಇದ್ದಾರೆ, ಲೋಕಲ್ ಡಾಕ್ಟರ್, ಅವರಿಗೆ ತೋರಿಸಿದಾಗ ಅವರು ಒಂದು ವಾರ ಮದ್ದು ಕೊಟ್ಟು ಕಳಿಸಿದರು. ಪುನಃ ಹೇಳಿದರು ಕಡಿಮೆ ಆಗಿದ್ದರೆ ENTಗೆ ತೋರಿಸ್ಬೇಕಂತ. ಮಂಗಳೂರು ಬಂದೆವು, ENT ತೋರಿಸಿದೆವು. ಅವರು ಹೇಳಿದರು ನೀವು ಇಲ್ಲ ENT ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರು. ನಾವು ಪುನಃ ಡಾಕ್ಟರ್ ಫೈಮ್ ಅಂತ ಹೇಳಿ ಅವರ ಹತ್ರ ಹೋಗಿದಾಗ ಅವರು ಒಂದು ವಾರ ಮದ್ದು ಕೊಟ್ಟು ಕಡಿಮೆ ಆಗದಿದ್ದರೆ ಪುನಃ ಬನ್ನಿ ಅಂತ ಹೇಳಿದರು. ಒಂದು ವಾರ ಮದ್ದು ಪಡ್ಕೊಂಡು ಮನೆಗೆ ಹೋದೆವು, ಪುನಃ ಬಂದೆವು, ಕಡಿಮೆ ಆಗಿಲ್ಲ. ಪುನಃ ಹೇಳಿದರು ಒಂದು ಸೂಜಿ ಟೆಸ್ಟ್ ಮಾಡಬೇಕು. ಹಾಗೆ ಮಾಡಿದೆವು. ಮಾಡಿದಾಗ ಈ ರಿಪೋರ್ಟ್ ಬಂತು. ಡಾಕ್ಟರ್ ಸಿರಾಜುದ್ದೀನ್ ಇದ್ದಾರೆ ಮಂಗಳೂರು. ನಾವು ಮೊದಲು ಅವರನ್ನೇ ಭೇಟಿಯಾಗಿದ್ದೆವು. ಅವರ ಮುಖಾಂತರ ನಾವು ನೇರ ಡಾಕ್ಟರ್ ನೂರ್ ಸರ್ ಹತ್ರ ಬಂದೆವು. ನಾವು ಬರುವಾಗ ತುಂಬ ಹೆದರಿದೆವು, ಈ ರಿಪೋರ್ಟ್ ಎಲ್ಲ ಬಂದು ನಮ್ಮ ಮಗು ಬಚಾವಾಗ್ತಾ ಇಲ್ಲ ಅಂತ ತುಂಬ ನಮಗೆ ಭಯ ಇತ್ತು. ಇಲ್ಲಿ ಬಂದು ನೂರ್ ಸರ್ ಹತ್ರ ಬಂದು ಮತ್ತು ನಮ್ಮ ಡಾಕ್ಟರ್ ಜರಾಜುದ್ದೀನ್ ಸರ್, ಅದೇ ರೀತಿ ಡಾಕ್ಟರ್ ಅಮರ್ ಸರ್, ಅದೇ ರೀತಿ ತುಂಬ ಡಾಕ್ಟರ್ಸ್ ಅವರು ನಮ್ಮ ಈ ತಂಡದಲ್ಲಿದ್ದಾರೆ. ಅವರೆಲ್ಲ ತುಂಬ ಪರಿಶ್ರಮದಿಂದ ಇವತ್ತು ನಾವು ತುಂಬ ಖುಷಿಯಲ್ಲಿದ್ದೇವೆ. ಮಗು ನಮ್ಮ ರಿಕವರ್ ಆಗ್ತಾ ಬಂತು. ತುಂಬ ಖುಷಿ ಅಂದರೆ, ನಾವು ಕಳೆದ 9ನೇ ತಾರೀಕಿಗೆ ಅಡ್ಮಿಟ್ ಆಗಿದ್ದೇವೆ. ಈ 22ಗೆ ಸರ್ಜರಿ ಆಗಿದೆ ಮಗು. ಬೆಳಿಗ್ಗೆ 8 ಗಂಟೆಯಿಂದ ಸಂಜೆ 7 ಗಂಟೆ ತನಕ ನಾವಲ್ಲಿ ಥರ್ಡ್ ಫ್ಲೋರ್ತಲ್ಲಿ ಹೊರಗೆ ಕೂತು ಕೂಗ್ತಾ ಇದ್ದೆವು. ನಾವು ನಮ್ಮ ಧಾರ್ಮಿಕ ಪಠಣ ಮಾಡ್ತಾ ಇದ್ದೆವು ಮಗುವಿಗೆ ಬೇಕಾಗಿ. ಎಲ್ಲರಲ್ಲೂ ನಾವು ದುವಾ ಮಾಡಿ ಕೇಳಿ, ಅಲ್ಹಮ್ದುಲಿಲ್ಲಾಹ್, ಈಗ ತುಂಬ ಖುಷಿಯಾಗಿದೆ. ಈ ನಮ್ಮ ಡಾಕ್ಟರ್ ತಂಡದವರಿಗೆ ಹೇಗೆ ಕೃತಜ್ಞತೆ ಹೇಳ್ಬೇಕಂದ್ರೆ ನಮ್ಮಲ್ಲಿ ಮಾತಿಲ್ಲ. ಅವರಿಗೆ ದೇವರು ಎಲ್ಲ ಐಶ್ವರ್ಯವನ್ನು ನೀಡಲಿ ಎಂಬಂತಹ ಒಂದು ಮಾತನ್ನು ಅಭಿನಂದನೆಯಾಗಿ ಸಲ್ಲಿಸುತ್ತಾ, ಇನ್ನು ಮುಂದೆ ಆ ಡಾಕ್ಟರ್ಸ್ ಅವರ ನಿರ್ದೇಶನವನ್ನು ನಾವು ಪಾಲಿಸಿ ಒಂದು ಜೀವಿಸಲು ಉದ್ದೇಶಿಸ್ತೇವೆ. ಇಷ್ಟು ಹೇಳಿ.